ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ಬರ್ರಿ ಇವತ್ತಿನ ವ್ಲಾಗ್ ಒಳಗೆ ಏನೇನು ಆಕೈತೆ ಅಂತ ಹೇಳಿ ನೋಡೋಣ ಅಂತ. ನಾ ಇವತ್ತಿರೋದು ಬೆಂಗಳೂರೊಳಗೆ. ಬೆಂಗಳೂರಿಗೆ ಯಾಕೆ ಬಂದೇನೆ ಅಂತ ಹೇಳಿ ಪೂರ್ತಿ ವಿಡಿಯೋ ನೋಡ್ರಿ, ನಿಮ್ಗೆ ಗೊತ್ತಾಕೈತಿ. ನಿನ್ನ ಹೆಸರು?
ಅದು.
ಇಲ್ಲಿ ಯಾಕೆ ಬಂದಿ? ಎಲ್ಲಿ ಬಂದಿ ಈಗ?
ನಾ ಬೆಂಗಳೂರ್ಕ.
ಎದಕ್ಕ?
ಎಂಗೇಜ್ಮೆಂಟ್ ಅದ.
ಹೌದಾ?
ಎಲ್ಲಾರು ಪೂರ್ತಿ ವಿಡಿಯೋ ನೋಡ್ರಿ, ಎಂಗೇಜ್ಮೆಂಟ್ ಅದ.
ನಿನ್ನ ಹೆಸರೇನ?
ಸಾನ್ನಿಧ್ಯ.
ಓಕೆ ಓಕೆ ಅಣ್ಣ.
ಓಕೆ. ಕೂಡ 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 ಕೂಡ.
ನೋಡ್ರಿ ಇಲ್ಲಿ ನನ್ನ ದಂಡಿಗೆ ಕುಂಡ್ರಿಸಿ ಅವರಲ್ಲಿ ಆಟ ಆಡಕ್ಕೆ ಹೋಗಿದಾರು. ನೋಡ್ರಿ ಅಲ್ಲಿ ತೋರಿಸ್ತೇನೆ ನಿಮ್ಗೆ. ಏ ಬಿಡದನ ಹೊಲಸ ತೆಗಿ, ಕೈಯೆಲ್ಲ ಹೊಲಸು ನೋಡಲ್ಲಿ, ಕೈ ಕಾಲೆಲ್ಲ ಹೊಲಸು ಮಾಡ್ಕೊಂಡು. ಛೇ ಬಿಡು, ಏ ಬಿಡ, ನಡಿ ಹೋಗೋಣ ನೋಡಿ. ಸೊ ಈಗ ಅವರೆಲ್ಲರನ್ನೂ ಕಳಿಸಿ ಬಂದ್ವಿ. ನಾನು ರೆಡಿ ಆಗೇನಿ, ಈಗ ನಾನು ಹೋಗ್ಬೇಕು, ನಾ ಬೈಕ್ ತೊಗೊಂಡು ಹೋಗ್ತೇನಂತ. ನೋಡ್ರಿ ಅಲ್ಲಿ ಹೋಗಿ ಸಿಗ್ತೇನಂತ.
ಮತ್ತೆ ಇವ್ ಏನ್ ಮಾಡ್ಯಾನ ಗುರುತ ನಿಂಗೆ ಬೊಮ್ಮಾಯಿ ಐತಲ್ಲ.
ಹಾಂ, ಫೈನಲಿ ನಾವಂತ್ರಿ ಬಂದ್ವಿ ಇಲ್ಲಿ ಗೋವರ್ಧನ್ ಕ್ಷೇತ್ರ ಅಂತೇಳಿ. ನೋಡ್ರಿ ಬರ್ರಿ ಒಳಗ ಹೋಗೋಣಂತ ನಡ್ರಿ. ನೋಡ್ರಿ ಇಲ್ಲಿ ಗುಹೆ ಒಳಗಿಂತ್ರ ಹೋಗ್ಬೇಕಾ, ಅಲ್ಲಿ ಇದಕ್ಕೆಲ್ಲ ಹಾಲ್ ಕಡೆ ಹೋಗ್ಬೇಕಂತಂದ್ರೆ ನಡ್ರಿ ನಿಮ್ಗೆ ತೋರಿಸ್ತೇನೆ ಹೆಂಗೈತೆ ಅಂತೇಳಿ. ಬಂತ್ರಿಪ್ಪ ಬಂತ. ಸೊ ನಮಗೀಗ ಒಂದು ಮಾಲಿಗೆ ಕರ್ಕೊಂಬಂದಾರ, ಇಲ್ಲಿ ತಿರ್ಗಾಡೋಣಂತ ಬರ್ರಿ.
ಏಯ್, ನಮ್ಮನ್ ಬಿಟ್ಟು ಬೈಕ್ ಈಗ ಆಟ ಆಡ್ಲಿಕ್ಕೆ ಬಂದಿ ನೀನು?
ಮತ್ತೆ ಏನ್ ಮಾಡೋದಪ್ಪ?
ಮತ್ ನಾವು ಆಡೋರ್ಲ. ಬಾ ಬಾ ಬಾ, ಅಲ್ಲಿ ಆಡೋಂಬ. Hi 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 ಮಾಡು. ಆಟ ಆಡ್ಲಿಕ್ಕೆ ಹೊಂಟಿ? ಹ್ಞೂ, ಆಡೋಂಗೆ ಬಾ. ಫಸ್ಟ್ ಅಲ್ಲಿ ಮುಗಿಸು. ಆಕೆ ಎಲ್ಲೋದ್ಲ? ಆಕೆ ಎಲ್ಲೋದ್ಲ? ಆಕೆ ಎಲ್ಲೋದ್ಲ? ಏಯ್, ಅದಿಲ್ಲ, ಫಸ್ಟ್ ಅಲ್ಲಿ ಆಡೋಂಬ. Stop stop, marking. ಏ, ಸ್ಟೇಷನ್ ಬಂತು ನೋಡ್ರಿ. ಇವರೆಲ್ಲ ನೋಡ್ರಿ ನಿಂತ್ಕೊಂಡು ನೋಡಾಕತ್ತಾರು. ಇವ್ರು ಇಲ್ಲಿ ಸಣ್ಣ ಸಣ್ಣ ಹುಡುಗರು ಆಡಾಕತ್ತಾರು, ನಾವು ನಿಂತ್ಕೊಂಡು ನೋಡಾಕತ್ತೇವಿ. ಅವ್ರಿಬ್ರು ಮುಂದೆ ಹೋದ್ರಲಕ್ಕ ಪಾಪಕ್ಕೆ ನಿಂದು ಬಿಟ್ಟು. ಜಿಗು ಜಿಗು ಬಗ ಚಿಕ್ಕು ಬಗ ಚಿಕ್ಕು. ನಾವು ಕರ್ಕೊಂಡು ಹೋಗಂಗಿಲ್ಲ ನಿನ್ನ, ನಾವು ಕರ್ಕೊಂಡು ಹೋಗಂಗಿಲ್ಲ ನಿನ್ನ. ಓಯ್, ಬಾಯ್ ಬಾಯ್, ನೀ ಅಲ್ಲೇ ಇರ. ನೋಡ್ರಿ, ಇದನ್ನ ನಾನು ನಮ್ಮ ಅಕ್ಕ ಆಡಾಕೊಂಡೇವಿ. ಯಾಕೆ ಅನ್ಲಾಕತ್ತಾಳ ನೋಡೋಣಂತ. ನನಗೂ ಸ್ವಲ್ಪ ಅಂಜಿಕ್ ಬರತೈತಿ, ನೋಡೋಣಂತ ಬರ್ರಿ ಹೋಗೋಣಂತ. How you are feeling? How you are feeling? ಹೇಳ. ಚಲೋನಾ? ಅಂದಲಿಲ್ಲ ಅಂದಲಿಲ್ಲ.
ಸೊ ನೋಡಿದ್ರಲ್ಲ ಹೆಂಗೆ ಆಟ ಆಡಿದ್ರು ಅಂತ ಅವ್ರ ವಿಡಿಯೋ ಇಸ್ಕೊಂಡು ಹಾಕ್ತೇನಂತ. ಸೊ ನಾವೀಗ ಮನೆಗೆ ಬಂದೇವಿ. ಇವ್ರು ನೋಡ್ರಿಲೇ ಮನೆಗೆ ಬಂದು ಅದು ಏನೋ ತಂದಾರ. ಏನಂತಾರ ಅವಕ್ಕ? ಬಾಬಲ್ಸ್. ಬಾಬಲ್ಸ್ ಓದ್ಕೋತ ಕೂತಾರ ಇಬ್ರು ಗುಡಿ. ಅಲ್ಲೊಂದು ಹುಡುಗ ಅಳ್ಳಿಕತ್ತದ. ಹೋದ ಇನ್ನೊಂದ್ಸಲ ಈ ಕಡೆ ಹೋದು ಕ್ಯಾಮ್ರಾಕ, ಕ್ಯಾಮ್ರಾ ಕ್ಯಾಮ್ರಾ ಕ್ಯಾಮ್ರಾಕ್ ಹೋದು. ವಾವ್ ವಾವ್, ಸಾಕು. ಸೊ ಈ ವ್ಲಾಗ್ ನಿಮಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. Thank you.